ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ವೈಯಾರಿ, ಸುಖವ ಈ ಸಿಂಗಾರಿ. ಈ ತಾಯಿಯು ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ, ಭಾಗ್ಯದ ನಾಟಿಗೆ ಮಾಡುವೆ ಭಕ್ತಿಯ ವಂದನೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಪ್ರೇಮದ ಕಾವೇರಿ ಹರಿವಳು ನಲಿವೆಂದ ಸಾಗರದೆಡೆ ನೋಡಿ ಸಂಗಮಕ್ಕೆ. ಹೃದಯದ ಹೊಲದಲ್ಲಿ ಒಲವಿನ ಬೆಳೆ ತಂದು ಜೀವಗಳೊಂದಾದ ಸಂಭ್ರಮವೇ. ಸಾಗರ ಕಾಣದ ಎದೆಯಲಿ ವೇಗವು ಒಡಲಲಿ ಕಂಪನ, ಸ್ಪರ್ಶದ ಆಸುವ ಕಲ್ಪನೆ ತಂದಿದೆ ಏನೋ ರೋಮಾಂಚನ. ಯಾವ ಬಂಧವೋ ಸೃಷ್ಟಿ ಸ್ಪಂದವೋ, ಆಯಸ್ಕಾಂತದ ಸೆಳೆತವ ಹರಿಯದ ತುಡಿತವ ಮನಸ್ಸು ತೇಲಾಡಿದೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಹೃದಯದ ಕಡಲಲ್ಲಿ ಆಸೆಯ ಅಲೆಯೆದ್ದು ಹೊಮ್ಮಿದೆ ಓಡೆಂದು ವಿರಹದಲ್ಲಿ, ಬೆರೆಯುತ ಕಣ್ಣಲ್ಲಿ ತಣಿಸುವ ನದಿಗಾಗಿ ಕಾದಿದೆ ನೋಡೆಂದು ತವಕದಲ್ಲಿ.
ಲಜ್ಜೆಯ ಮೀರುತ್ತ ಧಾವಿಸಿ ಸಾಗರ ಅರಸಿದೆ, ತಣ್ಣನೆ ಮರೆತು ಕಡಲಲೆ ಬಿರಿತು ಧನ್ಯವು ತಾನಾಗಿದೆ.
ಪ್ರಕೃತಿ ನಿಯಮವೋ ಪ್ರೇಮದ ಧರ್ಮವೋ,
ಪರಿಸೀರುತ್ತ ಓಡುವ ಅಲೆಯ ದನಿಯಲ್ಲಿ ಪ್ರೇಮ ಹಾಡಾಗಿದೆ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಅನ್ನವ ನೀಡುವ ದೇವನದಿ ವೈಯಾರಿ, ಸುಖವ ತರು ಈ ಸಿಂಗಾರಿ.
ಈ ತಾಯಿಯೂ ನಕ್ಕರೆ
ಸಂತೋಷದ ಸಕ್ಕರೆ,
ಮಮತೆಯ ಮಾತೆಗೆ, ಭಾಗ್ಯದ ಮಾತೆಗೆ ಮಾಡುವೆ ಭಕ್ತಿಯ ವಂದನೆ.
ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ ನನ್ನ
ಅಮ್ಮ, ಮಾತನಾಡಮ್ಮ, ಮಾತನಾಡಲಾರಿಯದಮ್ಮ. ಈ ನಿನ್ನ ಮಗ ತುಂಬಾ ಉಡಾಳ, ಹಠಮಾರಿ, ವಾಚಳಿ ಅಂತ ನನ್ನ ಮೇಲೆ ಸಿಟ್ಟಾಗಿ ಮಾತನಾಡದೆ ಮೌನವಾಗಿ ಮೂಕಳಾಗಿ ನಿಂತಿದ್ದೀಯಲ್ಲಮ್ಮ.
ಮಮತೆಯಿಂದ ಬೆಳೆಸಿದ ಮಾತೆ ನೀನಿದೆಯಂತ ಹಠ ಮಾಡುತ್ತಿದ್ದೆ, ವಾದಿಸುತ್ತಿದ್ದೆ, ವಾಚಾಡಿತನ ಮಾಡುತ್ತಿದ್ದೆ. ಆದರೆ ಈಗ ನಾನು ಯಾರ ಮುಂದೆ ಹಠ ಮಾಡಲಪ್ಪ? ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿಯರನ್ನು ಪಡೆಯದ ನಾನು ಅನಾಥನಾಗಿ ಅದು ಹೇಗೆ ಬದುಕಬೇಕು? ನೀನೇ ಹೇಳಪ್ಪ, ನೀನೇ ಹೇಳು.
ಅಮ್ಮ ನನ್ನೀ ಜನ್ಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೆಯಮ್ಮ. ಲಂಗಿ ಲಾಲಿಪಮ್ಮ ನಿನಗೆ ಸದಾ.
ದಣಿ, ಊಟ ಮಾಡಲು ಬನ್ನಿ ದಣಿ.
ಲಿಂಗಜ್ಜ, ಅದೇಕೋ ನನಗಸ್ಮಿಲ್ಲ, ನೀನು ಊಟ ಮಾಡು ಹೋಗು ಲಿಂಗಜ್ಜ.
ದಣಿ, ಮೂರು ದಿನಗಳಿಂದಲೂ ಊಟ ಮಾಡದೆ ಕೆಂಗುಲಾಬಿಯಂತೆ ನಿಮ್ಮ ಮುಖ ಬಾಡಿ ಹೋಗಿದೆ. ಊಟ ನಿದ್ರೆ ಇಲ್ಲದೆ ಸದಾ ಚಿಂತೆಯಲ್ಲಿ ಮುಳುಗಿ ಕೊರಗುತ್ತ ಕುಳಿತರೆ ಶಿವನ ಪಾದಕ್ಕೆ ಶರಣಾದ ತಾಯಿ ಮರಳಿ ಬರುವರೆ? ನೀವು ವಿದ್ಯಾವಂತರು, ವಿಚಾರಶೀಲರು. ಈ ರೀತಿ ಮಾತನಾಡಿದರೆ ನಮ್ಮ ಗತಿಯನ್ನು ನೀನೇ ಹೇಳುತ್ತೇನೆ.
ಲಿಂಗಜ್ಜ, ನನ್ನ ಎತ್ತಪ್ಪನ ಜೊತೆ ದೇವರ ನನ್ನನ್ನು ಕರೆದುಕೊಂಡು ಬಿಟ್ಟಿದ್ದಾರೆ.
ಏಕೆ ಅಂತ ಮಾತನಾಡಬೇಡ ದಣಿ. ನಿನ್ನಿಂದಲೂ ಈ ಮನೆಯ ಕೀರ್ತಿ ಕಂಗೊಳಿಸಬೇಕು, ನಿನ್ನಿಂದಲೂ ಈ ಮನೆ ವಂಶದ ಬೆಳಗಬೇಕು.
ಹೌದು ಲಿಂಗಜ್ಜ, ಹೌದು. ನನ್ನ ತಾಯಿಯ ಕೂಡ ಪದೇ ಪದೇ ಇದೇ ಮಾತನ್ನು ಹೇಳುತ್ತಿದ್ದರು. ದಯಾನಂದ, ಈ ಮನೆಯ ನನ್ನ ದೀಪವಪ್ಪ, ನನಗಿರುವ ನೀನೊಬ್ಬ ಕುಲಪುತ್ರ. ಬೇಗನೆ ನಿನ್ನ ಮದುವೆ ಮಾಡಿ ನಿನ್ನ ಸತಿಯೊಡನೆ ಸಂತೋಷದಿಂದಿರುವುದನ್ನು ನಾ ಕಣ್ತುಂಬ ನೋಡಬೇಕು, ಮೊಮ್ಮಕ್ಕಳನ್ನು ಎತ್ತಿ ಒತ್ತಾಡಿಸಬೇಕಂತ. ಆದರೆ ನನ್ನ ತಾಯಿ ತಾನು ಕಟ್ಟಿದ ಕನಸು ನನಸಾಗುವ ಮುನ್ನವೇ ಲೋಕದಿಂದ ದೂರಾದಳು. ಅಂದಾಗ ನಾನು ಯಾರಿಗಾಗಿ ಬದುಕಬೇಕು, ಏತಕ್ಕಾಗಿ ಬದುಕಬೇಕು? ನನ್ನ ಸುಖ ಸಂತೋಷವನ್ನು ಕಂಡು ಆನಂದ ಪಡುವವರು ಯಾರಿದ್ದಾರೆ ಈ ಜಗದಿ? ನೀನೇ ಹೇಳು ಲಿಂಗಜ್ಜ, ನೀನೇ ಹೇಳು.
ಏಕೆ ದಣಿ, ನಾನಿಲ್ಲವೇ? ನಿನ್ನ ಒಡ ಹುಟ್ಟಿದ ತಮ್ಮನಿಗಿಂತ ಹೆಚ್ಚಾಗಿ ರವಿ ಇಲ್ಲವೇ? ಇಲ್ಲವೇ? ಹೋಗಲಿ, ನಿನ್ನ ಪ್ರೀತಿಯ ಸಂಗಾತಿಯಾಗಿ ಬಾಳ ಕೈಯ ಕೈ ಹಿಡಿದು ಬಾಳುವ ಪ್ರೀತಿಯ ಲತೆ ಇಲ್ಲವೇ?
ಲಿಂಗಜ್ಜ,
ಅದು ಎಲ್ಲ ಗೊತ್ತು ದಣಿ. ಆ ಹುಡುಗಿಗೆ ನೀನು ಬರೋ ಪ್ರೇಮ ಪತ್ರ, ನಿನಗೂ ಆ ಹುಡುಗಿ ಬರೋ ಪ್ರೇಮ ಪತ್ರ ನಾನು ಎಲ್ಲ ನೋಡಿದ್ದೇನೆ.
ಲಿಂಗಜ್ಜ, ಅದು ಪ್ರೇಮ ಪತ್ರವಲ್ಲ, ಸಾಹಿತ್ಯ ವಿಮರ್ಶೆ ಅಷ್ಟೇ.
ಅದು ಏನೇ ಇಲ್ಲದಣಿ, ಆ ತಾಯಿ ಸಾಕ್ಷಾತ್ ಲಕ್ಷ್ಮಿ ಇದ್ದಾಗೆ. ಬೇಗ ಹೋಗಿ ಅವರ ಕೈ ಹಿಡಿದು ಈ ಮನೆಗೆ ಕರೆತಂದು ಬಿಡು. ಆಗ ನೋಡು, ಈ ಮನೆ ಸ್ವರ್ಗದಣಿ ಸ್ವರ್ಗ.
ಆಗಲಿ ಲಿಂಗಜ್ಜ, ಹಿರಿಯವರಾದ ನಿನ್ನ ಆಶೀರ್ವಾದ ನನ್ನ ಮೇಲಿದ್ದರೆ ಸಾಕು, ನನ್ನ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವೇ ಇಲ್ಲ.
ದಣಿ, ಹಾಗಾದರೆ ಊಟಕ್ಕೆ ಬನ್ನಿ.
ಅಯ್ಯೋ ಲಿಂಗಜ್ಜ, ನನಗೆ ಹಸುವೆ ಇಲ್ಲ, ರಾತ್ರಿಯ ಊಟ ಮಾಡುತ್ತೇನೆ. ಬೇಕಾದರೆ ನಿನ್ನ ಸಂತೋಷಕ್ಕಾಗಿ ಒಂದು ಗ್ಲಾಸ್ ಹಾಲು ತೆಗೆದುಕೊಂಡು ಬಾ, ಕುಡಿಯುತ್ತೇನೆ. ಆಯ್ತೆ?
ಜಮೀನ್ದಾರೆ, ಜಮೀನ್ದಾರೆ.
ಈಗ ಅವರ ಮನಸ್ಸು ಸರಿಯಾಗಿಲ್ಲ, ನಾಳೆ ಬಂದು ಭೇಟಿಯಾಗಮ್ಮ.
ಇಲ್ಲ ಯಜಮಾನ್ರೆ, ನಾನೀಗ ಅವರನ್ನು ಕಾಣದೆ ಮನೆಗೆ ಹೋದ್ರೆ ನಮ್ಮ ತಂದೆ ಮನೆಗೆ ಸಿದ್ಧತೆ ಮಾಡಬೇಕಾಗುತ್ತೆ. ಅದಕ್ಕಾಗಿ.
ಎಂತ ಹಠ ಮಾರಿಯಮ್ಮ ನೀನು. ಅವರೀಗ ತಮ್ಮ ತಾಯಿ ಸತ್ತ ಚಿಂತೆಯಲ್ಲಿಯೂ ಕೊರಗುತ್ತ ಕುಳಿತಿದ್ದಾರೆ. ಅಂಥದರಲ್ಲಿ ನಿಮ್ಮಂಥವರ ಕಾಟ ಬೇರೆ.
ಚೇಚೆ, ಈ ವಿಷಯ ನನಗೆ ಗೊತ್ತಿರಲಿಲ್ಲ. ನನ್ನನ್ನು ಕ್ಷಮಿಸಿ. ನನ್ನ ತಂದೆ ದೈವದಲ್ಲಿ ಇದ್ದಂತಾಗ್ಲಿ. ನಾನು ಬರ್ತೀನಿ.
ಆ ನಿಲ್ಲಮ್ಮ ಲಿಂಗಜ್ಜ, ನನ್ನ ತಾಯಿ ಸತ್ತ ಸ್ಥಿತಿಯಲ್ಲಿ ನಾನು ಕೊರಗುತ್ತಾ ಕುಳಿತರೆ ನನ್ನಿಂದ ಬದುಕಿ ಉಳಿಯಬೇಕಾದ ಇವರ ತಂದೆಯನ್ನು ಬಲಿ ತೆಗೆದುಕೊಳ್ಳುವುದು ಯಾವ ನ್ಯಾಯ? ಆ ಆಶಾ, ಏನಾಗಿದೆಯಮ್ಮ ಗುರುಗಳಿಗೆ?
ಆಸ್ತಮಾ ರೋಗದಿಂದ ಬಳಲ್ತಿದ್ದ ಅಪ್ಪಾಜಿ ಅವರಿಗೆ ನಿನ್ನೆ ರಾತ್ರಿಯಿಂದ ತುಂಬಾ ಸೀರಿಯಸ್ ಆಗಿದ್ದಾರೆ. ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ. ಔಷಧ ಉಪಚಾರಕ್ಕಾಗಿ ಹಣ ಬೇಕು. ತಂದೆಯವರು ಈ ಲೆಟರ್ ಕೊಟ್ಟು ಕಳಿಸಿದ್ರು.
ಛೇ ಛೇ, ಎಂತ ಮಾತು ಸರ್, ಎಂತ ಮಾತು! ಈ ದಯಾನಂದ ಬದುಕಿರುವವರೆಗೂ ನೀವು ಬಡವರಲ್ಲ ಸರ್, ನೀವು ಬಡವರಲ್ಲ. ಆ ಆಶಾ, ನೋಡಮ್ಮ, ಈ ಹಣವನ್ನು ತೆಗೆದುಕೋ. ನಾಳೆಯೇ ಬಂದು ನಾನು ಗುರೂಜಿಯವರನ್ನು ಕಾಣುತ್ತೇನೆ, ಆಯ್ತು? ಆ ಲಿಂಗಜ್ಜ, ಹಾಲು.
ನೋಡಿ, ನಿಮ್ಮಿಂದ ತುಂಬಾ ಉಪಕಾರವಾಯ್ತು. ನಾನು ಬರ್ತೀನಿ.
ಆ ಆಶಾ, ಹಾಲು ಕುಡಿದು ಹೋಗೋತಿ, ಸ್ವಲ್ಪ ತಾಳು.
ಬೇಡಿ.
ಹೇಳಿ ಹಾಲು
ಹಾ, ಕೊಡಲಿಲ್ಲ ಆಶಾ, ಹಾಲು ಕುಡಿ.
ಬೇಡಿ, ಹಾಲು ಕುಡ್ದಿದ್ಕಿಂತ ಹೆಚ್ಚು ಹೊಟ್ಟೆ ತುಂಬಿದೆ ನನಗೆ.
ಕೊಡಲಿಂಗಜ್ಜ.
ಕುಡಿದಾರದೆ ಅದು ಹೇಗೆ ಹೊಟ್ಟೆ ತುಂಬಕಮ್ಮ?
ಆಶಾ, ಹಾಲೆಂದರೆ ಅಮೃತ ಅಂತ ಹೇಳಿಲ್ಲವೇ ಹಿರಿಯವರು? ಅದಕ್ಕಾಗಿ ಅದನ್ನು ತಿರಸ್ಕರಿಸಬಾರದು. ಕುಡಿದು ಕೊಡಲಿಂಗಜ್ಜ.
ಮತ್ತೆ ತಾವು?
ಹಾ, ನಾನು ಕುಡಿಯುತ್ತೇನೆ, ಆಯ್ತೇ?
ಆಹಾ, ಸಂತೋಷವಾಯಿತು ಅಂತೂ ಹಾಲು ಕುಡಿಯಲ್ಲಪ್ಪ, ಸಂತೋಷವಾಯಿತು. ಈ ಮುದುಕನಿಗೆ ಸಂತೋಷವಾಯಿತು.
ನಾನು ಬರ್ತೀನಿ ಜಮೀನ್ದಾರ್ರೆ.
ನೋ ನೋ, ದಯಾನಂದ್ ಅಂತ ಅಷ್ಟೇ ಕರೆದ್ರೆ ಸಾಕು.
ತಾವು ಎಷ್ಟೇ ಆದ್ರೂ ದೊಡ್ಡ ಜಮೀನ್ದಾರಲ್ವೇ?
ಅದೆಲ್ಲ ನಮ್ಮ ತಾತ ಮುತ್ತಾತನ ಕಾಲದಲ್ಲಿತ್ತು.
ನಾನು ಬರ್ತೀನಿ ದಯಾನಂದ್.
ಹೋಗಿ ಬನ್ನಿ ಆಶಾದೇವಿಯವರೇ.
ದಯಾನಂದ್, ಆರವಿ, ಇದೇ ರೀತಿ ಅದೆಷ್ಟು ದಿವಸ ಮರುಗುವುದು ಅಂತ ನೀನು ಈ ರೀತಿ ಮಾಡ್ತಾ ಹೋದ್ರೆ ನಿನ್ನ ಆರೋಗ್ಯದ ಗತಿಯನ್ನು, ನಿನ್ನನ್ನು ನಂಬಿದ ನನ್ನ ಗತಿಯನ್ನು, ಸಾವಿರಾರು ಜನ ಕಾರ್ಮಿಕರ ಗತಿಯೇನು ಅಂತ.
ಕಾರ್ಮಿಕರ ಗತಿ ಏನಾಗಿದೆಯಾ ರವಿ?
ತಮ್ಮ ತೀರಿ ಹೋದ ದಿನವೇ ಮುಚ್ಚಿದ ಮಿಲ್ಲನ್ನು ಇದುವರೆಗೂ ತೆರೆದಿಲ್ಲ. ಬಡ ಕಾರ್ಮಿಕರೆಲ್ಲ ಕಣ್ಣೀರಿಡುತ್ತಾ ಕುಳಿತಿದ್ದಾರೆ. ಅವರಿಗೆ ನಿನ್ನೆದುರು ನಿಂತುಕೊಳ್ಳುವ ಶಕ್ತಿ ಮೊದಲೇ ಇಲ್ಲ. ನನ್ನನ್ನು ಪೀಡಿಸದೆ ಗತ್ಯಂತರವಿಲ್ಲ.
ರವಿ ರವಿ ಎಂತ ತಪ್ಪು ಮಾಡ್ಬಿಟ್ಟಲ್ಲೋ. ಹೋಗ್ಲಿ, ಆ ಮ್ಯಾನೇಜರ್ ಚಂದ್ರ ಆದ್ರೆ ನನಗೊಂದು ಮಾತಾಡ್ಬಾರ್ದೆ. ಈಗಲೇ ನೀನು ಬ್ಯಾಂಕಿಗೆ ಹೋಗಿ ಕ್ಯಾಶ್ ತಂದು ಎಲ್ಲ ಕಾರ್ಮಿಕರಿಗೆ ಒಂದೊಂದು ತಿಂಗಳ ಅಡ್ವಾನ್ಸ್ ಕೊಟ್ಟು ಹಿಂದೆ ಓಪನ್ ಮಾಡ್ಲಿಕ್ಕೆ ಕೇಳಪ್ಪ ವರ್ಕ್ ಸ್ಟಾರ್ಟ್ ಅನ್ನ.
ಮಿಸ್ಟರ್ ದಯಾನಂದ್, ಇದು ನನ್ನಿಂದ ಆಗದ ಕೆಲಸ.
ಯಾಕಪ್ಪ, ಏನಾಗಿದೆ ನಿನಗೆ?
ಅದು ಎಷ್ಟು ದಿವಸ ಉಪವಾಸ ಮಾಡ್ತೀಯ? ಇವತ್ತು ನನ್ನ ಜೊತೆ ಊಟ ಮಾಡಿದ್ರೆ ಮಾತ್ರ ನೀನು ಹೇಳಿದ ಕೆಲಸ ಪೂರೈಸುವೆ.
ಹಾ, ಬಾರಪ್ಪ, ನಿನ್ನ ಜೊತೆಯಲ್ಲೇ ಊಟ ಮಾಡುತ್ತೇನೆ.
ಏನೇ ಆಶಾ, ಇತ್ತ ಕಡೆ ಎಲ್ಲಿಗೆ ಹೊರಟಿದ್ಯಾ?
ಜಮೀನ್ದಾರ್ ದಯಾನಂದರ ಮನೆಗೆ ಹೋಗಿದ್ದೆ ಲತಾ.
ಯಾಕೆ, ಅವರನ್ನು ಮಾತಾಡ್ಸ್ಕೊಂಡು ಬರಲು ಗುರುಜಿ ಅವರು ಕಳಿಸ್ಕೊಟ್ಟಿದ್ರೇನು?
ಇಲ್ಲ, ನಿನ್ನೆ ರಾತ್ರಿಯಿಂದ ಅಪ್ಪಾಜಿ ಅವರಿಗೆ ತುಂಬಾ ಸೀರಿಯಸ್ಸು. ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೇವೆ. ಔಷಧ ಉಪಚಾರಕ್ಕಾಗಿ ಹಣ ಬೇಕಾಗಿತ್ತು. ಅಪ್ಪಾಜಿ ಅವರು ಲೆಟರ್ ಬರ್ಕೊಟ್ಟು ಕಳಿಸಿದ್ರು.
ಹಾಗಾದ್ರೆ ದಯಾನಂದವರು ಹಣ ಕೊಡ್ಲಿಲ್ವೇ?
ಕೊಟ್ರು. ಅವರ ತಾಯಿ ತೀರಿ ಹೋದ ದುಃಖದಲ್ಲಿ ತತ್ತರಿಸಿ ಹೋದವರಿಗೆ ಮತ್ತಷ್ಟು ಕಷ್ಟ ಕೊಟ್ಟು ಬಂದೆ ನಾನು.
ಹೌದಿ? ಹಾಗಾದ್ರೆ ಅವರೇನಾದ್ರೂ ನಿನ್ನ ಬಗ್ಗೆ ಸಿಟ್ಟು ಮಾಡ್ಕೊಂಡ್ರ?
ಚೇಚೆ ಬಿಡ್ತು ಅನ್ನು ಲತಾ, ಕೋಟ್ಯಾಧೀಶ್ವರಾದ್ರೂ ಕೊಂಚ ಮಾತ್ರ ಅವರಲ್ಲಿ ಸಿಟ್ಟಿಲ್ಲ. ತಮ್ಮ ಕಷ್ಟಗಳೇನೇ ಇದ್ರೂ ತೋರ್ಪಡದೆ ಕೈ ಎತ್ತಿ ದಾನ ಮಾಡುವ ಕರುಣಾಮೂರ್ತಿ ಆ ದಯಾನಂದ.
ಹ್ಮ್, ಹೌದಿ ಆಶಾ?
ಹ್ಮ್ ಲತಾ, ನಾನಂತರೂ ಅವ್ರ ಗುಣಕ್ಕೆ ಮನದ್ ಹೋದೆ.
ಹ್ಮ್, ಅಲ್ವೇ?
ಹಾ ಲತಾ, ನನಗೆ ಹೊತ್ತಾಗತ್ತೆ, ನಾನು ಆಸ್ಪತ್ರೆಗೆ ಹೋಗ್ಬೇಕು. ನೀನು ಸಾಯಂಕಾಲ ನಿರಂಜನ ಕ್ಲಿನಿಕ್ಗೆ ಬಾ, ಅಲ್ಲೇ ಇಬ್ರು ಮಾತನಾಡೋಣ.
ಆಯ್ತು, ಹೋಗಿ ಸರಿಯಾಗಿ ಗುರುಜಿಯವರಿಗೆ ಔಷಧ ಉಪಚಾರ ಚೆನ್ನಾಗಿ ಮಾಡು.
ಆಯ್ತು ಲತಾ, ನಾ ಇನ್ ಬರ್ತೀನಿ.
ಆಯ್ತು. ಆಶಾ ನನ್ನ ಜೀವನದ ಗೆಳತಿ, ಚಿಕ್ಕಂದಿನಲ್ಲಿ ಕೂಡಿ ಆಡಿ ಬೆಳೆದವಳು. ಗುರುಮೂರ್ತಿ ಬಿಟ್ರೆ ಅವನಿಗೆ ಯಾರೂ ಇಲ್ಲ. ಒಂದು ವೇಳೆ ಈ ಕಾಯಿಲೆಯಲ್ಲಿ ಗುರುಮೂರ್ತಿಯವರು ಹಸು ನುಗ್ಗಿದ್ರೆ ಅವಳ ಬಾಳ ಭವಿಷ್ಯವನ್ನು ಸುಂದರಗೊಳಿಸೋರು ಯಾರು? ಏನೇ ಆಗಲಿ ಆಶಳ ಬಾಳಿಗೆ ಬೆಳಕಾಗುವಂತೆ ನಾನು ಮಾಡಲೇಬೇಕು.
ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಹರಸು, ಎದೆಯಾಸೆ ಹೂವಾಗಿಸು. ಹೇ, ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಹರಸು, ಎದೆಯಾಸೆ ಹೂವಾಗಿಸು. ಹೇ ಛೇ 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 ಛೇ. ನಾನ್ ನೋಡಿದ್ರ ನನ್ನ ದೋಸ್ತರೆಲ್ಲರೂ ಲಗ್ನ ಎರಡು ಎರಡು ಮಕ್ಕಳಾದ್ರ ತಿರುಗಿ. ನಮ್ಮಪ್ಪ ನೋಡಿದ್ರ ನನಗೇನ ಮದುವೆ ಮಾಡವಲ್ಲ. ಮದುವೆ ವಯಸ್ಸಿ ಬಂದಿನೋ ಯಪ್ಪ ಅಂತ ದಿನ ಹೋಗ್ಯಂತ ನಮ್ಮಪ್ಪ ಕೂಡ ನಾನು ಏನ್ ಮಾಡ್ಬೇಕು ಏನಲ್ಲ ಸಾಕಾಗೋಯ್ತಪ್ಪ ನನ್ನ ಕಾಲ ಜೀವನ ಅಂತ. ಹೆಂಗ್ ಹೇಳಿದ್ರೆ ಅರ್ಥ ಮಾಡ್ಕೊಂತ ನಮ್ಮಪ್ಪ ಅಂತ. ತೋ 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 ಯಾರನ್ ಕೇಳ್ಬೇಕು ಯಾರನ್ ಬಿಡ್ಬೇಕು? ಓ ಇಲ್ಲೊಂದು ಬರಕತ್ತೆ ಹುಡುಗಿ, ಈಕೆ ನನ್ನ ಕೇಳಿ ಹೆಂಗನ ಪಟಾಯಿಸಮಪ್ಪ ಬಂತ ಬಾಲ.
ಬಂದ್ರ ಮಾಮನ್ನ ಬಲ್ಲಾಟ ಗಾಡಿಯ ಪಟ್ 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 ಕಾಲದ ಹುಡುಗರು ಬೆಂಕಿ
ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳಿ ಚೆಲುವೆ, ಹೇ ಚೆಲುವಿನ ಹೂವೆ, ಸೌಂದರ್ಯ ನಿಮ್ಮಲ್ಲಿ ತುಂಬಿಕೊಂಡಿತು ಸಂಗೀತ ನಿನ್ನಲ್ಲಿ ತುಂಬಿಕೊಂಡಿದ್ದಂತೆ ಸಂತೋಷ, ನನ್ನಲ್ಲಿ ತುಂಬಿಕೊಂಡಿದ್ದಂತೆ ಹೇ ಹೇ ಹೇ.
ಏನ ಹುಡುಗ ನನ್ನ ನಿನ್ನ ನಡುವೆ ಏನೆಲ್ಲ ಏನೆಲ್ಲ ಹತ್ತಾರು ಮಾಪನ ಕಾಲ ಒಂದು ನಿನ್ನ ಮೇಲನ್ನ ಕಾಲೇಜ ಸುತ್ತ ಅವರ ಗೆಳತಿ ನಾನು ನಿನ್ನ ಲವರಂತ ಮದುವೆಗೆ ಬಂದಿದ್ದ ಮಂಗಳಾರ ದಿವಸ ಕರಿಯತಿ ಏನಂತ ಹೌದಲ್ಲ ಯಾರಂತ ಮಾವ ನಂಗ ಗೊತ್ತೆಲ್ಲ ಬರಗಲ್ಲ ನೋವ.
मेरे सपनों की रानी कब आएगी तू, बड़ी रुत मस्तानी कब आएगी तू, बेटी जाए जिंदगानी कब आएगी तू, चलिया तू चलिया। मेरे सपनों की रानी कब आएगी तू, बड़ी रुत मस्तानी कब आएगी तू, बेटी जाए जिंदगानी कब आएगी तू, चलिया तू चलिया.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದು ಹೇಳ್ತೀನಿ, ಕಣ್ಣು ಮುಂದೆ ಒಮ್ಮೆ ಬರಬ್ಯಾಡ್ರಿ. ಬಾಳ ಚಂದ ಜೀವನ ಮಾಡತೀನಿ ನಾ ಹಳಲಾರ ಇರಬ್ಯಾಡ್ರಿ. ಬಾಳ ಚಂದ ಜೀವನ ಮಾಡತೀನಿ ನಾ ಹಳಲಾರ ಇರಬ್ಯಾಡ್ರಿ. ಯಾಕ್ರಿ
ಸ್ವಲ್ಪ ನಿಲ್ಲ, ಅಷ್ಟು ಯಾಕೆ ಅವಸರ ಮಾಡಿದ್ರು?
ನಿನ್
ಈಗ ಬಂದಿದ್ದು ಬರೋದು.
ಯಾಕ್ರಿ ವಾಸುದೇವಣ್ಣವ್ರಿ?
ಹಾ,
ಯಾಕ ಏನೇನೋ ಎತ್ತೆತ್ತಾಗ ಮಾತಾಡಕತ್ ಬಿಟ್ರಲ್ಲ, ಯಾಕ ತಲೆಗೇನು ಕೆಟ್ಟದ ನಿಮ್ದು?
ಹಂಗಾಗೈತೆ ಹುಡುಗಿ ನನ್ನ ಮಳೆವು. ನನ್ನ ಜೊತೆಗಿರೋರೆಲ್ಲ ಲಗ್ನ ಆದ್ರು, ನಾನು ಇನ್ನೂ ಲಗ್ನ ಆಗಿಲ್ಲ.
ಹೌದಾ?
ದಿನ ನಕಲಿ ಮಾಡ್ತಾರ ನಮ್ಮ ದೋಸ್ತರ.
ಏನಂತ
ಅಲ್ಲಲ್ಲಿ ನನಗೆ ಎರಡು ಮಕ್ಕಳು ಅದು, ನಿನಗಿನ್ನ ಲಗ್ನ ಆಗಿಲ್ಲಲ್ಲ ಅಂತ.
ಹೇಳಬೇಕಿಲ್ಲ, ನಂದಿನ ಹಣೆ ಬರ ಕೂಡಿ ಬಂದಿಲ್ಲ, ಯಾವ ನನಗೆ ಬಿದ್ದಿಲ್ಲ ಅಂತ.
ಯಾಕೆ ಕೇಳ್ತೀನಿ ನಮ್ಮ ಪರಿಸ್ಥಿತಿ ತಲೆ ಕೆಟ್ಟಂಗ ಐತೆ. ಬರೀ ತಲೆ ಕೆಡೋದಲ್ಲ ಲಾವಣ್ಯ, ಪೂರ್ತಿ ತಲೆ ಕೆಟ್ಟ ಮೊಸರು ಗಡೆಗೆ ಆಗೋಗ್ಬಿಡತ್ತೆ ನಮ್ಮ ಬಾಳೆವು.
ಅಯ್ಯೋ ನನ್ನ ಲಂಗದ ನಾಡಿ ಅಂತವನಿ, ನಿಂದು ತಲೆ ಕೆಟ್ಟೈತ್ಯಾ?
ಆಬಾ ಮತ್ತೆ
ನಾ ಎಲ್ಲ ನಿಮ್ಮ ಅಪ್ಪ ಶೆಟ್ಟಿದಷ್ಟ ಕೆಟ್ಟ ಕೆರಡೋದ ತಿಳ್ಕೊಂಡ್ಬಿಟ್ಟಿದ್ದೆ, ನಿಂದು ಕೆಟ್ಟ ಬಿಟ್ಟತೆ.
ಹೌದಾ? ನಮ್ಮಪ್ಪನ ತಲೆ ಕೆಟ್ಟೈತ್ಯಾ? ನಿನ್ಗೆ ಹೆಂಗ್ ಗೊತ್ತಾತಲ್ಲ ಅವನು?
ದಿನ ಬೆಳಕಾದ್ರ ನಿಮ್ಮ ಮನಿ ಹಾಲು ಹಿಡ್ಕೊಂಡು ಸೀದಾ ಬಂದ ದಬ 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 ಹಾಲು ಸುರು ಹಾಕಿನಿ, ಅಷ್ಟು ಗೊತ್ತಾಗಿಲ್ಲ ಅಂದ್ರೆ ಹೆಂಗ್ರಿ ವಾಸು ಅನ್ನೋರ.
ಯಾಕ
ಅದ್ರಾಗ ನಿಮ್ಮಪ್ಪ ಕರ್ರಿ ಬಣ್ಣ ಬಡ್ಕೊಂಡು ಕುರ್ಚಿ ಹೊರಗ್ ಹಾಕೊಂಡು ನಮ್ಮಂತ ಹುಡುಗಿಯರು ಒಂಡ್ರ ಲೈನ್ ಹೊಡ್ಕೊಂತ ಕುಂತಿರ್ತಾನಲ್ಲ ಕರೆ ಬಣ್ಣ ಹಚ್ಕೊಂಡು ಹೊರಗ.
ಅಲ್ಲ, ನಿನ್ನ ನಾಲ್ ಸೊಗಸ್ ಬೀಳಲ್ಲನ? ದಬ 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 ಬೀಳ್ತಾವನ?
ಯಾಕ
ಓಹೋ, ಈ ಅದಕ್ಕ ಗೊತ್ತಾತಪ್ಪ ನಮ್ಮಪ್ಪನ ಗತ್ತು, ನಾನಿನ್ನ ಮದುವೆ ವಯಸ್ಸಿಗೆ ಬಂದಿಲ್ಲ ಅಂತ ನಾ ಮುದುಕ.
ನಿಮ್ಮ ಅಪ್ಪನ ಮುಂದಕ್ಕಾಣಿ ಹೋಳಿ ಆಡಿ ನಾವು ಊರ್ ತುಂಬ ಓಡಾಡ್ಸಿ ನಾವು ಕಟ್ಟದ ಚಟ್ಟಿ ಚರ್ರಿ ಬಿಟ್ಟದ ಪಿರ್ರ ಅನಸ್ತಾನ ತಿಳ್ಕೊನಿ.
ಮತ್ತೆ ಅಲ್ಲ ಲಾವಣ್ಯ, ನಾವಿಲ್ಲಿ ಎದಕ್ ಸೇರಿವಿ? ನಮ್ಮಪ್ಪನ ಸುದ್ದಿ ಮಾತಾಡಕ್ ಸೇರಿವನ್? ನಂದು ನಿನ್ ಸುದ್ದಿ ಮಾತಾಡಕ್ ಸೇರಿವಿ? ಲಾವಣ್ಯ, ನೀನು ನಿಮ್ಮ ಅವ್ವನ ಹಾನಿ ಮಾಡ್ಯಾಳು, ನಾನು ಮದುವೆ ವಯಸ್ಸಿಗೆ ಬಂದೋಡು ಕಣ್ಣ ಕಾಣಕತ್ತೀನಿಲ್ಲ ನೀನು.
ನನಗ ತಿಳಿದ ಮಟ್ಟಿಗೆ ಹೇಳ್ಬೇಕಂದ್ರ ನೀ ಎಲ್ಲ ಸಣ್ಣವನ, ಆರ ನಿಮ್ಮ ಅಪ್ಪ ಸತ್ತು ಶಕ್ತಿಯಾಗಿ ಕೆಟ್ಟ ಸುರ್ಕೋತನ ಮದ್ವೆ ಅಂತ ಆಗೋದಿಲ್ಲ, ನೀ ಎಲ್ಲಿವರೆಗೆ ಸಣ್ಣವನ ಸೈ.
ಲಾವಣ್ಯ, ಸ್ವಲ್ಪ ಸರಿ ನನ್ನ ಮುಖನ ನೋಡಿ ಹೇಳ, ನಾನು ಮದುವೆ ವಯಸ್ಸಿಗೆ ಬಂದೇನೇ ಇಲ್ಲ ಅಂತ.
ಅಲ್ಲ ನಿಂದ ಏನೋ ನೋಡ್ರ ಬರೀ ಮಕ್ಕ ನೋಡಿದ್ರ ಹಂಗೆ ಹೆಂಗ್ ಗೊತ್ತಾಗತ್ ನೀನು ವಯಸ್ಸು?
ಹಾ, ನಮ್ಮೂರಾಗ ಹುಡ್ರೆಲ್ಲ ಮಾರಿ ನೋಡಕ.
ಹೇಳ್ಬಿಡ್ತಾರಪ್ಪ.
ರೀ, ನಿಮ್ ಮಕ್ಕಳು ನೋಡಿದ್ರ ನಿಂಗೆ ಹೆಂಗ್ ಗೊತ್ತಾಗತ್ರಿ ನಿಮ್ ವಯಸ್ಸು?
ಏ ಹುಡುಗಿ, ಇನ್ನ ಗೊತ್ತಾಗಲ್ದನ? ಮೂಗಿನ ಕೆಳಗ ಸಣ್ಣ ಚಿಗುರು ಮಿಸ್ ಮುರಿಯವಿಲ್ಲ, ಸರಿ ಹೇಳಿ ಹೇಳ.
ಒಂದ್ ಕೆಲಸ ಮಾಡು, ನೀನ ಕೈಯಾಡ್ಸಿ ಹಿಡಿದು ತಿಕ್ಕೋ ಗಾಸ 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 ನಿನಗ ಗೊತ್ತಾಗತ್ತ.
ಆ ಅದು ಕರೆ ಬಿಡು ಲಾವಣ್ಯ, ನಮ್ಮ ನಮ್ಗೆ ಗೊತ್ತಾಗ್ಬೇಕಂದ್ರ ನಾವ ಕೈ ಆಡಿಸ್ಬೇಕು. ಓಲ್ ಬಿಡ ಹುಡುಗಿ, ಆ ಸುದ್ದಿ ಯಾಕೀಗ?
ಹಾ ಏನ್
ಲಾವಣ್ಯ, ನಾಳೆ ಸಿ ನೀನ್ ನಮ್ಮ ಮನೆಗೆ ಹಾಲಾಕಕ್ ಬಾ. ಆದ್ರ ನಾನಿದ್ದಾಗ ಬಾ, ನಮ್ಮಪ್ಪದ ಬರಬೇಡ.
ಯಾಕ
ಕೆಟ್ಟ ಮುದೆ ಆತದೇನು ಗೊತ್ತೈತಲ್ಲ, ಮುದೆ ಹೆಂಗ ಇರ್ತಾರ ನಾವು. ಬೇಕಾದ್ರ ಲಾವಣ್ಯ ಲೀಟ್ರಿಗೆ ಎರಡು ಲೀಟರ್ ನೀರ ಕೊಡು, ಬಾಯಿ ಮುಚ್ಕೊಂಡ್ ರೊಕ್ಕ ಕೊಟ್ಟ ಹಾಲಾಕ್ಷ ಅಂತ ಮತ್ತೆ
ತಂದೆ ಮಗ ಬರ್ಗ್ಯಾಕ್ಬಿಟ್ಟವ್ ಎರಡು ಹೆಂಗಸ್ರ ಸಂಬಂಧ. ಹೆಣ್ಣು ಮಕ್ಕಳು ಕಂಡ್ರೆ ಕಂಡವಲ್ಲ ಎರಡು. ನಮ್ಮಂತ ಹುಡುಗಿಯರ್ಸ್ ಬಂದ್ರೆ ಸಾಕು ಎತ್ಕೊಂಡು ನಿಂತ ಬಿಡ್ತಾ ಬಾಯ್ ತಕೊಂಡು. ವಾಸು ನೀ ನೋಡಿದ್ರ ಹಿಂಗಂತಿ, ನಿಮ್ಮ ಅಪ್ಪ ನೋಡಿದ್ರ ನನ್ನ ಮಗ ಇದ್ದಾಗ ಬರ್ಬೇಡ ಲಾವಣ್ಯ, ನಾ ಒಬ್ಬನ ಇದ್ದಾಗ ಬಾ, ನಾ ಇಬ್ಬನ ಇದ್ದ ಬಂದ ಹಾಕು ಅಂತಾನ.
ಹ್ಮ್
ನೀ ನೋಡಿದ್ರ ಹಿಂಗ, ನಿಮ್ಮ ಅಪ್ಪ ನೋಡಿದ್ರ ಹಿಂಗ. ನಾ ಯಾರ ಮಾತಂತ ಕೇಳಿ ಹೇಳ?
ಏ ಹುಡುಗಿ, ಯಾರು ಚಂದ ಕಾಣ್ತಾರ ನಿನ್ ಕಣ್ಣಿಗೆ? ಅಲ್ಲ, ನೀನ್ ನೋಡ್ರಿ ಇಷ್ಟು ವಯಸ್ಸು ಹುಡುಗಿ ಇದ್ದಿದಿ, ಹೋಗಿ ಹೋಗಿ ಆ ಮುದೆತ್ನ ನೋಡಿ ಆಗ್ತದ. ಆ ಮುದೆವನು ಬೇಕು, ಈ ಹುಡುಗ ಬೇಕು, ಆ ತಂದೆಯೋ ಈ ಮಗನು, ನೀನೇ ಬೆಸಸು ಲಾವಣ್ಯ.
ನನಗಿಬ್ರು ಬೇಕು, ಇಬ್ರು ಬೇಕು.
ಇಬ್ರು ಬೇಕಾ? ಸಣ್ಣ ಹುಡುಗಿ ಎಲ್ಲ ಬಿಡಪ್ಪ ನೀನು.
ಆಯ್ ತಂದೆ ಮಗಗ ಎಣ್ಣೆನ ಹುಚ್ಚಿಡೋದು ನೆತ್ತಿಗಿರತ್ತೆ ನಿಮ್ ಇಬ್ರಿಗೆ ಹುಚ್ಚಿಗ. ಒಂದ್ ಕೆಲಸ ಮಾಡ್ರಿ, ಇಬ್ರು ಕೂಡ ತಪ್ಲಾರ ಎಣಿಸ್ಕೋರಿ ತೂತನೆ ಕಿವ್ಯಾಗ.
ಹ್ಮ್ ಲಾವಣ್ಯ, ನೀ ಮಾತಾಡ್ತಾ ಮಾತಾಡ್ತಾ ನಮ್ಮ ಅಪ್ಪನ ಸಾರಿ ನನ್ನ ಸೇರಿಸ್ಬ ನೋಡು, ಬೇಕಾದ್ರೆ ನನ್ನ ನನ್ನ ಮಾತು ಬೈಬೇಕಾದ್ರೆ. ಅದು ಕರೆ ಲಾವಣ್ಯ, ನೀನು ನಮ್ಮಪ್ಪನ ಗ್ಯಾರೇಜ್ ಕಳ್ಸೋರಿಗೆ ನನ್ನ ಮ್ಯಾರೇಜ್ ಆಗಂಗಿಲ್ಲ.
ಹಾ ಹಾ ಏನದು
ಅದಕ್ಕೆ ಒಂದು ಐಡಿಯಾ ಮಾಡೀನಿ, ಅದು ಸ್ವಲ್ಪ ನಿನ್ನ ಸಮಯ ಸಾಕಾರ ಬೇಕು ನೋಡ.
ಏನ್ ಮಾಡ್ಬೇಕಂತ ಹೇಳ, ನೀ ಕೇಳಿದ್ದಕ್ಕೆಲ್ಲ ಮಾಡಕ ರೆಡಿನಾ?
ದೊಡ್ಡ ಕೆಲಸ ಏನಲ್ಲ ಲಾವಣ್ಯ, ಸಣ್ಣ ಕೆಲಸ.
ಹಾ
ದಿನ ನೀನಂತ್ರ ಹಾಲಾಕಕ್ ನಮ್ಮ ಮನೆಗೆ ಬರ್ತದೆ. ನಾನು ಬೇಕಾರ ಒಂದ್ ಹಲ್ಲಿ ನೋಡ್ಕೊಂಬಂದು ನಿನ್ನ ಕೈಯಾಗ ಕೊಡ್ತೀನಿ. ನೀನ್ ಅದ ಹಾಲ್ನ್ಯಾಗ ಆ ಹಲ್ಲಿನ ಹಾಕ್ಕೊಂಬಂದು ಸೀದಾ ನಮ್ಮಪ್ಪಗೆ ಹಾಕ್ಬಿಡ. ಆ ನಾನು ಬೇಕಾದ್ರೆ ಒಂದ್ ವಾರ ಊರ್ ಬಿಡ್ತ ಮತ್ತೆ ನಾನು ಇರಲ್ಲ ಮನ್ಯಾಗ. ಮತ್ತೆ ನಮ್ಮಪ್ಪ ಕುಡ್ದ ನಂದೇನು ಕತಿ? ನೀನ್ ಹಾಕಿದ ಹಾಲು ಕುಡ್ದು ಸೀದಾ ನಮ್ಮಪ್ಪ ಹೋದ್ನಂದ್ರ ಈ ಎಲ್ಲ ಆಸ್ತಿಗೆ ನೀನ ಹೊಡ್ತಿ, ಆಮೇಲೆ ಈ ವಾಸುದೇವನ ಕೈ ಹಿಡಿತಿ.
ಇಂಥ ನನ್ನ ಮಕ್ಕಳಿದ್ರು ತಂದಿ ಬೆಲೆನೇ ಇಲ್ಲ. ನನ್ನ ಸಂಬಂಧ ಅವ್ರ ಅಪ್ಪನು ಅವನು ಕುಣಿಯಂಗಿರ ಕಡೆಗೆ ನನ್ನ ಮಗ.
ಮತ್ತೆ ಏನ್ ಮಾಡ್ಲಿ
ಏಯ್ ಜನ್ಮ ಕೊಡು ತಂದೆಗೆ ಪಾಪ ಹಚ್ಚ ಪಾಪ ಹಚ್ಬೇಕಂತ ಮಾಡಿ ಸಾಯ ಮಾಡ್ತಾನ ಹೋಗ
ಲಾವಣ್ಯ, ಇದ್ರಾಗ ನಂದು ಅಷ್ಟೇ ಇಲ್ಲ, ನಿಂದು ಐತೆ ಅಂತ ತಿಳ್ಕ.
ಅಂದ್ರ
ಇನ್ನ ಅರ್ಥ ಆಗೋದ್ ನೋಡಪ್ಪಿ ಹುಡುಗಿ ಅಂತ my dear Lavanya.
ಏನು
ಅವನ್ ನಿನ್ನ ಹಾಲು ಕುಡಿದ್ ಸಡದ್ ಮೂರ ದಿನಕ್ಕ ಎಲ್ಲ ಆಸ್ತಿ ನೀನ್ ಹಾಕಿದ್ರೆ ಏನಂತಾರ, ನಿನ್ನ ಹಾಲ ಅಂತ ಅನ್ಬೇಕಲ್ಲ.
ನನ್ ನನ್ನ ಹಾಲಲ್ಲ, ನಮ್ಮ ಎಮ್ಮೆ ಹಾಲು. ಹಿಂಗಲ್ಲ.
ಆ ಮೂರ ದಿನಕ್ಕ ಎಲ್ಲ ಆಸ್ತಿ ನೀನ ಹೊಡ್ತಿ, ಆಮೇಲೆ ಈ ವಾಸುದೇವನ ಕೈ ಹಿಡಿತಿ.
ಆಮೇಲೆ ಆಮೇಲೆ
ಆಮೇಲೆ ನೋಡು, ನೀನ್ ತಿಳಿದ್ರ ಬೆಳ್ಳಂದೆ.
ಹಾ ನೀ ಏನ್ ಮಾಡ್ಬೇಕು, ನನ್ನ ಕೈ ಹಿಡ್ಕೋಬೇಕು ನೀ ಈಗ.
ಹೌದು,
ನನ್ನ ಕೈ ಹಿಡ್ಕೊಂಡು ಏನ್ ಲವ್ ಮಾಡ್ಬೇಕೀಗ?
ಈಗ ಒಂದು ಕುಣಿತಿಲ್ ನೀ ಕುಣಿ ಮತ್ತೆ
ಹಾ ಕುಣಿಯಂಗಿಲ್ಲ.
ನಾನು ಕುಣಿತೀನಿ.
ಕಬಡ್ಡಿ ಆಡಿ ಒಮ್ಮೆ, ಕಬಡ್ಡಿ ಆಡಿ ಅಲ್ಲ
ನನಗಿನ್ನ ಲಗ್ನನಾಗಿಲ್ಲ ಹುಡುಗಿ, ಏನ್ ಕಬಡ್ಡಿ ಆಡ್ಲ?
ಯಪ್ಪ. ಲಗ್ನ ಇಲ್ಲ ನೀವೆಲ್ಲರೂ ಕೂಡಿ ನೀ ತಲೆ ಕೆಲ್ಸ್ಕೊಂಡ್ ನಾ ಬಂದೇನಿಲ್ಲ, ನಾ ಬಂದೇನಿಲ್ಲ. ಈಗ ಇವತ್ತೇ ನಿನ್ನ ಬ್ರಹ್ಮಚಾರಿ ಮುಗಿದು ಹೋತೆಲ್ಲ.
ಬಂದಿದ್ದಿ. ಏ ಆ ಸಾಧ್ಯಲ್ಲ ಬಿಡ್ಲ ಅವನು.
ಯಾಕ ಹೆಂಗಸರು ಒಪ್ಪಸದಿ ನೀ ಹಂಗೆಲ್ಲ ಮಾಡಕ್ ದೋಸ್ತ. ಹೆಣ್ಣು ಮಕ್ಳು ಇಲ್ಲ ಜಗತ್ನ ಏನ್ ನಡೆಯಂಗಿಲ್ಲ.
ಗೊತ್ತಾಯ್ತು ನನಗೆ, ಅಂತ ಹೊತ್ತು ಬಂದಿಲ್ಲ.
ಗೊತ್ತಿದ್ದ ಮತ್ ಮದುವೆ ಯಾಕಾಗಿಲ್ಲಿ ಬರಂಗಿಲ್ಲ ಅದು ನಾವು ಹೋಗಿ ಹಿಡ್ಕೋಬೇಕವ ಬರ್ತದ.
ಈಗ ಏನ್ ಹಿಂಗ ಮಾತಾಡ್ತಿ ಏನಾರ ಒಂದಿಟ್ಟು.
ಏನಿಲ್ಲ ಮತ್ ಕಬಡ್ಡಿ ಆಡಿ ಇಲ್ಲ ಅಂದ್ರೆ ಆಡೇ ಇಲ್ಲ ಅಂತ ಇಲ್ಲಿ ನೀ ಆಡಿಲ್ಲದಲ್ಲ, ಈಗ ನಾ ಆಡ್ ತೋರಿಸ್ತೀನಿ ಬಾ. ಹಿಂಗ ಈಗ ಹೊಡಿದನದು ನಾ ಹೊಡ್ಕೊಂಡ ಹೊಡಿಬೇಕು ಬಾ. ಮತ್ ಇನ್ನಾಕ್ರ ಯಾಕೆ?
ವಾಟಿಕ ಶಾಂಪ ಹಚ್ಚಿ ತೊಳೆದಳ ಇದು ಚಂದನ ಕೂದಲ. ನಾ ಬರತೀನಂತ ತೆರೆದಿಟ್ಟಿರುತ್ತಳ ಅದರ ಮನೆಯ ಬಾಗಿಲ. ವಾಟಿಕ ಶಾಂಪ ಹಚ್ಚಿ ತೊಳೆದಳ ಇದು ಚಂದನ ಕೂದಲ. ನಾ ಬರತೀನಂತ ತೆರೆದಿಟ್ಟಿರುತ್ತಳ ಅದರ ಮನೆಯ ಬಾಗಿಲ. ತಂಪಾದ ನೆನಪಿಗೆ ಬರುವಾಕಿ ಮುಂದಿನ ವಯಸ್ಸರು ನನ್ನ ಕೈ ಮಾಡಿ ಕರೆದಾಕಿ. ಶಾಪ ಶಾಪ ಹಚ್ಚಿ ತೊಳೆದಳ ಇದು ಚಂದನ ದೀಪ.